ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ಹೇರ್ ಗ್ರೋತ್ ಮತ್ತೆ ಶೈನಿಂಗ್ ಬಗ್ಗೆ ನಿಮಗೆ ತಿಳಿಸ್ಕೊಡೋದಿಕ್ಕೆ ಈ ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಈ ವ್ಲಾಗ್ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ಸುಮಾರು ಜನ ಯೂಟ್ಯೂಬರ್ಸ್ ಫ್ರೆಂಡ್ಸ್ ನನ್ಗೆ ಕೇಳ್ತಾ ಇದ್ರು, ನೀವು ಯಾವ ಆಯಿಲ್ ಹೇರ್ ಆಯಿಲ್ ಯೂಸ್ ಮಾಡ್ತೀರಾ ಮತ್ತೆ ಯಾವ ಶಾಂಪೂ ಯೂಸ್ ಮಾಡ್ತೀರಾ ಅಂತ. ಅದನ್ನು ಕೂಡ ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಈ ಆಯಿಲ್ ಅನ್ನ ಯೂಸ್ ಮಾಡ್ತೀನಿ, Dabur Vatika coconut hair oil ಅಂತ. ನಾನು ಕಂಪಲ್ಸರಿ ಯಾವಾಗ್ಲೂ ಯೂಸ್ ಮಾಡೋದು ಇದೇ ಆಯಿಲ್. ನೋಡ್ತಾ ಇದ್ದೀರಲ್ಲ. ಬಟ್ ಆಯಿಲ್ ಅನ್ನ ನಾವು ಯಾವಾಗ್ಲೂ ಸ್ನಾನ ಮಾಡೋದಕ್ಕೂ ಮುಂಚೆ 2 ಅವರ್ ನಾವು ಈ ಆಯಿಲ್ ಅನ್ನ ಮಸಾಜ್ ಮಾಡಿ ಏರ್ಗೆ, ನಂತರ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಬೇಕು. ತುಂಬಾ ಬಿಸಿ ನೀರಲ್ಲಿ ಸ್ನಾನ ಮಾಡಬಾರ್ದು. ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ಅದ್ರ ಬಗ್ಗೆ. ನಾನು ಈ ಆಯಿಲ್ ಅನ್ನ ಯೂಸ್ ಮಾಡ್ತೀನಿ. ಓಕೆ, ಮತ್ತೆ ಶಾಂಪೂ ಕೂಡ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ಕೇಳ್ತಾ ಇದ್ರಿ. ನೋಡಿ, ನಾನು ಈ ಶಾಂಪೂನ ಯೂಸ್ ಮಾಡ್ತೀನಿ, ವಾವ್ ಕಂಪ್ನಿದು. ಕಾಣಿಸ್ತಿದ್ಯಾ? ವಾವ್ ಆನಿಯನ್ದು, ಆನಿಯನ್ ಮತ್ತೆ ಸೀಡ್ಸ್ ಬರುತ್ತೆ. ಈ ಶಾಂಪೂನ ಯೂಸ್ ಮಾಡ್ತೀನಿ ನಾನು. ಮತ್ತೆ ನೋಡಿ, ಇದು 1 ಲೀಟರ್ ಶಾಂಪೂದು. ಇದು 500ಗೆ ಇವಾಗ ಆಫರ್ ಬಿಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಫ್ಲಿಪ್ಕಾರ್ಟ್ ಅಲ್ಲಿ ಆನ್ಲೈನ್ ಅಲ್ಲಿ ಬುಕ್ ಮಾಡಿ ತರಿಸ್ಕೋಬಹುದು. ಬಟ್ ಇವಾಗ ತುಂಬಾ ಆಫರ್ ಇರೋದ್ರಿಂದ ಇದು 1 ಲೀಟರ್ಗೆ ಓನ್ಲಿ 499 ರುಪೀಸ್ ಆಗುತ್ತೆ. ಇದು ಮಿನಿಮಮ್ ಅಂದ್ರೆ ಒಂದ್ 6 ಮಂತ್ಸ್ 7 ಮಂತ್ಸ್ ನಾವು ಯೂಸ್ ಮಾಡ್ಕೋಬಹುದು ಶಾಂಪೂನ. ಹಾಗಾಗಿ ನಾನು ಕೂಡ ಎಸ್ಟರ್ಡೇ ಬುಕ್ ಮಾಡಿದೆ, ಬಂದಿದೆ. ನೋಡ್ತಾ ಇದ್ದೀರಲ್ಲ, ಆನಿಯನ್ ಶಾಂಪೂ ವಾವ್ ಕಂಪ್ನಿದು. ತುಂಬಾ ಹೇರ್ ಫಾಲ್ ಆಗ್ತಿರೋರ್ಗೆ ಕಂಟ್ರೋಲ್ ಆಗುತ್ತೆ. ನಿಜ ಹೇಳ್ತೀನಿ, ನಾನು ಸುಮಾರು ವರ್ಷದಿಂದ ಇದೇ ಶಾಂಪೂನ ಯೂಸ್ ಮಾಡ್ತಾ ಇದ್ದೀನಿ. ಮತ್ತೆ ಕಂಡೀಷನರ್ ಕೂಡ ನಾನು ಇದನ್ನೇ ವಾವ್ ಕಂಪ್ನಿದೇ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಯಿಲ್ ಹೇಳಿದ್ನಲ್ಲ, ಡಾಬರ್ ವಾಟಿಕಾ ಹೇರ್ ಆಯಿಲ್, ಗೊತ್ತಾಯ್ತಲ್ಲ ಇವಾಗ. ಈಗಲೇ ತಕ್ಷಣ ನೀವು ಆನ್ಲೈನ್ ಅಲ್ಲಿ ಬುಕ್ ಮಾಡಿ. ಆಫರ್ ಇದೆ. ಆಫರ್ ಇರೋದ್ರಿಂದ ನಿಮ್ಗೆ 1000 ರುಪೀಸ್ ಆಗೋ ಶಾಂಪೂ ಓನ್ಲಿ 500ಗೆ ಸಿಗ್ತಾ ಇದೆ. Wow company shampoo. Okay, ಮತ್ತೆ ಇವಾಗ ನೋಡ್ತಾ ಇದ್ದೀರಲ್ಲ ನನ್ನ ಹೇರ್ ಯಾವ ರೀತಿ ಇದೆ ಅಂತ ನೀವೇ ನೋಡಿ. ಮತ್ತೆ ನಾವು ಇವಾಗ ಸಡನ್ ಆಗಿ ಪಾರ್ಲರ್ಗೆ ಹೋಗಕ್ಕಾಗೋದಿಲ್ಲ. ಆವಾಗ ನಾವು ಮನೇಲೇನೆ ಯಾವ ರೀತಿ ಹೋಮ್ ರೆಮಿಡೀಸ್ ನ ಮಾಡ್ಕೊಂಡು ನಾವು ಹೇರ್ ಸಿಲ್ಕಿ ಹೇರ್ ಮಾಡ್ಕೋಬಹುದು ಅನ್ನೋದನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಮನೇಲಿರೋ ಮೆಂತ್ಯ ಮತ್ತೆ 1 ಸ್ಪೂನ್ ಅಷ್ಟು ಮೆಂತ್ಯ, 1 ಸ್ಪೂನ್ ಅಷ್ಟು ಟೀ ಪುಡಿ ಇದ್ರೆ ಸಾಕು. 1 ಗ್ಲಾಸ್ ನೀರಿಗೆ ನಾವು ಅದನ್ನ ಕುದಿಸ್ಕೊಂಡು ಯಾವ ರೀತಿ ಮಾಡ್ಬೇಕು ಅಂತ ಇವಾಗ ನಿಮ್ಗೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನೀಗ ಗ್ಯಾಸ್ ಆನ್ ಮಾಡಿ ಒಂದು ಬೌಲ್ ಇಟ್ಟಿದ್ದೀನಿ. ನಾನು 1 ಗ್ಲಾಸ್ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಸಡನ್ ಆಗಿ ಇವಾಗ ನಾವು ಪಾರ್ಲರ್ಗೆ ಹೋಗೋಕ್ಕಾಗಲ್ಲ ಅಂದಾಗ ನಾವು ಈ ರೀತಿ ರೆಮಿಡೀಸ್ನ ಯೂಸ್ ಮಾಡ್ಕೋಬಹುದು. ತುಂಬಾ ಶೈನಿಂಗ್ ಬರುತ್ತೆ ಮತ್ತೆ ಸಿಲ್ಕಿ ಆಗಿರುತ್ತೆ ಏರು.
ಮೆಂತೆ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ, ಒಂದು ಸ್ಪೂನಷ್ಟು ಮೆಂತೆ ಹಾಕಿ, ಮತ್ತು ಒಂದು ಸ್ಪೂನಷ್ಟು ಟೀ ಪುಡಿ, ಯಾವುದೇ ಟೀ ಪುಡಿ ಆಗಿರ್ಬೋದು, ನಾವು ಯಾವುದು ಮನೇಲಿ ಯೂಸ್ ಮಾಡ್ತೀವೋ ಅದೇ ಟೀ ಪುಡಿನ ಹಾಕಿ, ಮತ್ತು ಇದನ್ನು ಸ್ವಲ್ಪ ನೀರು ಕಡಿಮೆ ಆಗೋವರೆಗೂ ಕುದಿಸಿ. ಮತ್ತು ಕಲರ್ ಕೂಡ ಬರುತ್ತೆ, ಟೀ ಕಲರ್ ಬರುತ್ತೆ, ಡಿಕಾಕ್ಷನ್ ಕಲರು. ಆಮೇಲೆ ಅದು ತಣ್ಣಗಾದ್ಮೇಲೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಓಕೆ, ಇದು ಸ್ವಲ್ಪ ಕುದೀಲಿ. ನೋಡಿ, ಒಂದು ಗ್ಲಾಸ್ ನೀರು ಹಾಕಿರೋದು ಅರ್ಧ ಗ್ಲಾಸ್ ನೀರಾಗೋವಷ್ಟು ನಾನು ಕುದಿಸಿದ್ದೀನಿ. ಈ ರೀತಿ ಕುದಿಸ್ಕೊಂಡು ನಾವು ಒಂದು ಸ್ಟೈನರಲ್ಲಿ ಈ ರೀತಿ ಸೋಸ್ಕೊಳ್ಳೋಣ ಮೊದಲಿಗೆ ನಾವು. ನೋಡಿ, ಡಿಕಾಕ್ಷನ್ ಎಷ್ಟು ಚೆನ್ನಾಗಿ ಬಂದಿದೆ. ಮೆಂತ್ಯ ಹಾಕೋದ್ರಿಂದ ಏರು ತುಂಬಾನೇ ಗ್ಲೋ ಬರುತ್ತೆ. ಪೂರ್ತಿ ಸೋಸ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಸೋಸ್ಕೊಳ್ಳಿ ಫಸ್ಟು. ಇದಕ್ಕೆ ನಾವು ಇವಾಗ ಯಾವ ಶಾಂಪೂನ ಯೂಸ್ ಮಾಡ್ತೀವೋ ಆ ಶಾಂಪೂನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಶಾಂಪೂನ ಮಿಕ್ಸ್ ಮಾಡ್ತಾ ಇದ್ದೀನಿ ಒಂದು ಸ್ಪೂನ್ ಅಷ್ಟು. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನ ಏರ್ಗೆ ಅಪ್ಲೈ ಮಾಡಿ. ನೋಡಿ, ಈಗ ನಾನು ಇದನ್ನ ಏರ್ಗೆ ಅಪ್ಲೈ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ, ಇಲ್ಲ ಕಾಟನ್ ಅಲ್ಲಾದ್ರೂ ಯೂಸ್ ಮಾಡಿ, ಇಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಪೂರ್ತಿ ಏರಿಗೆ ಅಪ್ಲೈ ಮಾಡಿ. ತುಂಬಾ ಅಂದ್ರೆ ತುಂಬಾ ಸ್ಮೂತ್ ಆಗುತ್ತೆ, ಏರ್ ಪೂರ್ತಿ ಸ್ಮೂತ್ ಆಗುತ್ತೆ. ಒಂದು 10 ನಿಮಿಷ ಮಾತ್ರ ಬಿಡಿ, ನಂತರ ಸ್ನಾನ ಮಾಡ್ಕೊಂಬಿಡಿ. ಅಂದ್ರೆ ಹೇಳಿದ್ನಲ್ಲ, ಉಗುರು ಬೆಚ್ಚಿದ ನೀರಲ್ಲಿ ಸ್ನಾನ ಮಾಡ್ಕೊಳ್ಳಿ. ನಾನು ಕೂಡ ಇವಾಗ ಪೂರ್ತಿ ಅಪ್ಲೈ ಮಾಡ್ಕೊಂಡು ನಂತರ ನಾನು 10 ನಿಮಿಷ ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ನಿಮ್ಗೆ ಯಾವ ರೀತಿ ಏರು ಶೈನಿಂಗ್ ಇದೆ ಅನ್ನೋದನ್ನ ತೋರಿಸ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿ, ನಾನು ಪೂರ್ತಿಯಾಗಿ ಏರ್ಗೆ ಪೂರ್ತಿ ಅಪ್ಲೈ ಮಾಡಿದ್ದೀನಿ. ಇವಾಗ ಒಂದು 10 ನಿಮಿಷ ಬಿಟ್ಬಿಟ್ಟು ನಾನು ಪೂರ್ತಿ ವಾಶ್ ಮಾಡ್ಕೊಂಡು, ಏರ್ ವಾಶ್ ಮಾಡ್ಕೊಂಡು ಬಂದು ನಿಮ್ಗೆ ಏರ್ ಯಾವ ತರ ಸಿಲ್ಕಿ ಆಗಿದೆ ಮತ್ತೆ ಯಾವ ತರ ಶೈನಿಂಗ್ ಇದೆ ಅನ್ನೋದನ್ನ ನಿಮ್ ಜೊತೆ ಡೈರೆಕ್ಟ್ ಆಗಿ ಶೇರ್ ಮಾಡ್ತೀನಿ. ಓಕೆ, ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾನು ಹೇರ್ ಪ್ಯಾಕ್ ಹೇಳಿದ್ನಲ್ಲ, ಮೆಂತ್ಯ ಮತ್ತೆ ಟೀಗೆ ಶಾಂಪು ಹಾಕಿ ಮಿಕ್ಸ್ ಮಾಡಿ ಹಚ್ಚಿ ಇವಾಗ ಸ್ನಾನ ಮಾಡ್ಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಶೈನಿಂಗ್ ಆಗಿದೆ ಅಂತ ಹೇರು, ಮತ್ತೆ ಸಿಲ್ಕಿಯಾಗಿ ಕೂಡ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮನೇಲಿ ವೀಕ್ಲಿ ನಾವೇ ಒಂದು 2 ಟೈಮ್ಸ್ ಈ ತರ ಮಾಡ್ತಾ ಬಂದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಸಿಲ್ಕಿಯಾಗಿ ಕೂಡ ಇರುತ್ತೆ ಹೇರು. ಮತ್ತೆ ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ನಾನು ಹೇಳ್ದಾಗೆ ಹೇರ್ ಫಾಲ್ ತುಂಬಾ ಕಂಟ್ರೋಲ್ ಆಗುತ್ತೆ. ಒಂದು ವೀಕ್ ಅಲ್ಲಿ 2 ಟೈಮ್ಸ್ ಈ ತರ ಮಾಡ್ತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಕೂಡ ವೀಕ್ಲಿ 2 ಟೈಮ್ಸ್ ಈ ತರ ಮಾಡ್ತೀನಿ. ಯಾಕಂದ್ರೆ ನಾನು ಕೂಡ ಜಾಸ್ತಿ ಪಾರ್ಲರ್ಗೆ ಹೋಗೋದಿಲ್ಲ. ಏನಾದ್ರು ಎಮರ್ಜೆನ್ಸಿ ಏನಾದ್ರೂ ಫಂಕ್ಷನ್ ಇದ್ದಾಗ ಮಾತ್ರ ನಾನು ಪಾರ್ಲರ್ಗೆ ಹೋಗೋದು. ಇಲ್ಲ ಅಂದ್ರೆ ಮನೇಲೆ ನಾನು ಈ ರೀತಿ ರೆಮಿಡೀಸ್ ನ ಮಾಡಿ ಯೂಸ್ ಮಾಡ್ತಾ ಇರ್ತೀನಿ. ತುಂಬಾ ಹೇರ್ ಗ್ರೋತ್ ಕೂಡ ಆಗುತ್ತೆ, ಶೈನಿ ಆಗು ಕೂಡ ಇರುತ್ತೆ, ಸಿಲ್ಕಿ ಆಗಿ ಕೂಡ ಇರುತ್ತೆ. ನೋಡ್ತಾ ಇದ್ದೀರಲ್ಲ ನೀವೇನೆ. ಓಕೆ ಫ್ರೆಂಡ್ಸ್, ಇವತ್ತು ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ವ್ಲಾಗು ಏರ್ ಶೈನಿಂಗ್ ಮತ್ತೆ ಏರ್ ಗ್ಲೋ ಆಗೋದು ಹೇಗೆ ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತೆ ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೋಡ್ತಿದ್ದೀರಲ್ಲ ನೀವೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏರ್ ಶೈನಿಂಗ್ ಬರುತ್ತೆ ಮತ್ತೆ ಸಿಲ್ಕಿಯಾಗಿ ಕೂಡ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹೋಮ್ ರೆಮಿಡೀಸ್ ನ ನಾವು ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಆಗೋದು ಕಮ್ಮಿ ಆಗುತ್ತೆ. ಓಕೆ, ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ bye, take care, bye all friends. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.